ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಸ್ಕೋರಿಂಗ್ ಪ್ಯಾಕೇಜ್ ವಿಜ್ಞಾನ ವಿಷಯದ ಲೋಹಗಳು ಮತ್ತು ಅಲೋಹಗಳು ಈ ಪಾಠದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳ ನಾನು ಎರಡು ಪಾಠಗಳಿಗೆ ಸಂಬಂಧಿಸಿದಂತೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಅದೇ ರೀತಿ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಈ ಪಾಠಗಳಿಗೆ ಸಂಬಂಧಿಸಿದಂತೆ ನಾನು ಸ್ಕೋರಿಂಗ್ ಪ್ಯಾಕೇಜ್ ಹಾಕಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಲೋಹಗಳು ಮತ್ತು ಅಲೋಹಗಳಿಗೆ ಸಂಬಂಧಪಟ್ಟಂತಹ ಸ್ಕೋರಿಂಗ್ ಪ್ಯಾಕೇಜನ್ನು ಹಾಕ್ತಾ ಇದ್ದೀನಿ. ವೆರಿ ಇಂಪಾರ್ಟೆಂಟ್, 7 ಅಂಕಗಳಿಗೆ ಈ ಪಾಠದಿಂದ ಬರ್ತದೆ ಮಕ್ಕಳ, ಹಾಗಾಗಿ ಗಮನ ಕೊಟ್ಟು ಈ ಪಾಠವನ್ನು ಕಲ್ತ್ಕೊಳ್ಳಿ. ಸೊ ಯಾವೆಲ್ಲ ಓದ್ಕೋಬೇಕು ಎಲ್ಲವನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನಿಮಗೆ ಇದರಲ್ಲಿ ಲೋಹಗಳು ಅಂದ್ರೇನು, ಅಲೋಹಗಳಂದ್ರೇನು ಎರಡೂ ಸಹ ಗೊತ್ತಿರಬೇಕು ಮಕ್ಕಳ. ಸೊ ಇದು ಬೇಸಿಕ್ ಕಾನ್ಸೆಪ್ಟ್, ಲೋಹ ಮತ್ತು ಅಲೋಹ ಅಂತ ಹೇಳೋದು. ಸೊ ನೆಕ್ಸ್ಟು ಲೋಹೀಯ ಕಾಂತಿ ಅಥವಾ ಹೊಳಪು. ಸೊ ಹಾಗಂತ ಹೇಳಿದರೆ ಲೋಹಗಳು ಶುದ್ಧ ಸ್ಥಿತಿಯಲ್ಲಿ ಹೊಳಪುಳ್ಳ ಮೇಲ್ಮೈಯನ್ನು ಹೊಂದಿರ್ತದೆ, ಅದನ್ನೇ ಲೋಹೀಯ ಕಾಂತಿ ಅಥವಾ ಹೊಳಪು ಅಂತೀವಿ. ನೆಕ್ಸ್ಟು ಲೋಹಗಳು ಕುಟ್ಯತೆಯನ್ನು ಹೊಂದಿರ್ತವೆ, ಅಂದರೆ ಅವುಗಳನ್ನು ಕುಟ್ಟಿ ತೆಳುವಾದ ಹಾಳೆಯನ್ನಾಗಿ ಮಾಡಬಹುದು. ಈ ಗುಣವನ್ನೇ ನಾವೇನಂತ ಹೇಳಿ ಕರಿತೀವಿ, ಕುಟ್ಯತೆ ಅಂತೀವಿ. ನೆಕ್ಸ್ಟು ತನ್ಯತೆ. ತನ್ಯತೆ ಅಂದರೆ ಕೇಳ್ತಾರೆ ಕೆಲವೊಂದು ಬಾರಿ ಒಂದು ಮಾರ್ಕ್ಸಿಗೆ ಕೇಳ್ಬೋದು, ತೆಳುವಾದ ತಂತಿಗಳನ್ನಾಗಿ ಎಳೆಯಬಹುದಾದ ಲೋಹಗಳ ಸಾಮರ್ಥ್ಯಕ್ಕೆ ತನ್ಯತೆ ಅಂತ ಹೇಳಿ ಕರಿತೀವಿ. ಶಾಬ್ದನ ಅಂದರೆ ಸೋನಾರ್ ಅಂತೀವಿ. ಒಂದು ಗಟ್ಟಿಯಾದ ಮೇಲ್ಮೈಗೆ ಬಡಿದಾಗ ಶಬ್ದ ಉಂಟು ಮಾಡುವಂತಹ ಲೋಹದ ಗುಣವನ್ನೇ ಶಾಬ್ದನ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಏಳನೇದು ಕ್ರಿಯಾಶೀಲ ಸರಣಿ, ವೆರಿ ಇಂಪಾರ್ಟೆಂಟ್. ಇದ್ರ ಮೇಲೆ ಪ್ರಶ್ನೆಗಳು ಬರುವಂತಹ ಸಾಧ್ಯತೆಗಳಿರ್ತದೆ. ಅಂದರೆ ಅವುಗಳ ಕ್ರಿಯಾಕಾರಕತ್ವದ ಆಧಾರದ ಮೇಲೆ ಇಳಿಕೆ ಕ್ರಮದಲ್ಲಿ ಜೋಡಿಸಿರುವ ಒಂದು ಪಟ್ಟಿಯನ್ನೇ ನಾವು ಕ್ರಿಯಾಶೀಲ ಸರಣಿ ಅಂತೀವಿ. ನೆಕ್ಸ್ಟ್ ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಉಭಯಧರ್ಮಿ ಆಕ್ಸೈಡ್ಸ್ಗಳು, ಆಂಫೋಟರಿಕ್ ಆಕ್ಸೈಡ್ಸ್. ಸೊ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ಗೆ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್ನಂತಹ ಕೆಲವು ಲೋಹಗಳು ಏನು ಮಾಡ್ತವೆ, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಎರಡೂ ಗುಣಗಳನ್ನು ಪ್ರದರ್ಶಿಸ್ತವೆ. ಇಂತಹ ಆಕ್ಸೈಡ್ಗಳನ್ನೇ ನಾವೇನಂತ ಹೇಳ್ತೀವಿ, ಉಭಯಧರ್ಮಿ ಆಕ್ಸೈಡ್ಸ್ ಅಂತ ಹೇಳಿ ಕರಿತೀವಿ. ಅಂತ ಹೇಳಿದ್ರೆ ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತೆ ಪ್ರತ್ಯಾಮ್ಲ ಎರಡರ ಜೊತೆನೂ ವರ್ತಿಸಿ ನೀರು ಮತ್ತು ಲವಣವನ್ನು ಉತ್ಪತ್ತಿ ಮಾಡ್ತವೆ. ಅಂಥವುಗಳನ್ನ ನಾವು ಉಭಯಧರ್ಮಿ ಆಕ್ಸೈಡ್ಸ್ ಅಂತ ಹೇಳೋದು. ಎಕ್ಸಾಂಪಲ್ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್. ಸೊ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು ಮಕ್ಕಳ, ಹಾಗಾಗಿ ಗಮನ ಕೊಟ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಖನಿಜಗಳು. ಸೊ ಅದರಲ್ಲಿ ಲೋಹೋದ್ಧರಣ ಭೂತಗಟೆಯಲ್ಲಿ ನೈಸರ್ಗಿಕವಾಗಿ ದೊರೆಯುವ ಧಾತು ಅಥವಾ ಸಂಯುಕ್ತಗಳಿಗೆ ಖನಿಜ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಅದುರು ಅಂದ್ರೇನು, ಲೋಹೋದ್ಧರಣ, ಮೆಟಲರ್ಜಿ. ಸೊ ಲೋಹೋದ್ಧರಣ ಅಂತ ಹೇಳಿದ್ರೆ ಲೋಹಗಳನ್ನು ಅವುಗಳ ಅದುರಿನಿಂದ ಉದ್ಧರಣ ಮಾಡಿ ಅವನ ಅಗತ್ಯಕ್ಕೆ ತಕ್ಕಂತೆ ಶುದ್ಧೀಕರಿಸುವ ತಂತ್ರಜ್ಞಾನ. ನೆಕ್ಸ್ಟು ಅದುರಿನ ಪುಷ್ಟೀಕರಣ, ಯಾವ ರೀತಿ ನಾವು ಅದನ್ನು ಸಾರವರ್ಧನೆ ಮಾಡ್ತೀವಿ. ನೆಕ್ಸ್ಟ್ ಮಡ್ಡಿ ಎಂದರೇನು? ಭೂಮಿಯಿಂದ ಗಣಿಗಾರಿಕೆ ಮಾಡಿ ಅದುರುಗಳು ಮಣ್ಣು, ಅರಳು ಇತ್ಯಾದಿಗಳಿಂದ ಕಲುಷಿತಗೊಂಡಿರ್ತದೆ. ಈ ಕಲುಷಿತವನ್ನೇ ಮಡ್ಡಿ ಅಂತೀವಿ. ನೆಕ್ಸ್ಟ್ ಉರಿಯುವಿಕೆ ಎಂದರೇನು, ಕಾಸುವಿಕೆ ಎಂದರೇನು? ನೋಡಿ, ನಿಮಗೆ ಅದರ ಡೆಫಿನೇಷನ್ಸ್ ಇದೆ. ಸೊ ಇದನ್ನು ಒಂದು ಕೇಳಲೂಬಹುದು ಮಕ್ಕಳ ಡೆಫಿನೇಷನ್ಸ್ಗಳನ್ನ, ಹಾಗಾಗಿ ನೀವು ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಮಿಶ್ರಲೋಹ ಅಂದ್ರೇನು? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಲೋಹಗಳು ಅಥವಾ ಅಲೋಹಗಳಿಂದ ಆದಂತಹ ಸಮರೂಪ ಮಿಶ್ರಣ. ನೆಕ್ಸ್ಟು ಥರ್ಮೈಟ್ ಕ್ರಿಯೆ ಎಂದರೇನು? ಥರ್ಮೈಟ್ ಕ್ರಿಯೆ ಅಂತ ಹೇಳಿದ್ರೆ ಅಲ್ಯೂಮಿನಿಯಂನೊಂದಿಗೆ ಕಬ್ಬಿಣದ ಆಕ್ಸೈಡ್ನ ಪ್ರತಿವರ್ತನೆಯನ್ನು ರೈಲ್ವೆ ಹಳಿಗಳು ಅಥವಾ ಮುರಿದ ಯಂತ್ರಗಳ ಭಾಗಗಳ ಜೋಡಣೆಯಲ್ಲಿ ಬಳಸ್ತಾರೆ. ಈ ಕ್ರಿಯೆಯನ್ನೇ ಥರ್ಮೈಟ್ ಕ್ರಿಯೆ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಅಮಾಲ್ಗಮ್ ಎಂದರೆ ಮಿಶ್ರಲೋಹದ ಒಂದು ಘಟಕ ಪಾದರಸವಾಗಿದ್ದರೆ ಅದನ್ನ ಅಮಾಲ್ಗಮ್ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಅಯಾನಿಕ ಸಂಯುಕ್ತಗಳು, ಎಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಾಗುವುದರ ಮೂಲಕ ಉಂಟಾಗುವ ಸಂಯುಕ್ತಗಳಿಗೆ ಅಯಾನಿಕ ಸಂಯುಕ್ತ ಅಂತ ಹೇಳಿ ಕರಿತೀವಿ. ಅದಷ್ಟು ಡೆಫಿನೇಷನ್ಸ್ಗಳನ್ನ ಈ ಪಾಠದಲ್ಲಿ ಕೇಳುವ ಸಾಧ್ಯತೆಗಳಿರ್ತವೆ. ನೆಕ್ಸ್ಟ್ ಈ ಪಾಠದಿಂದ ಎರಡು ಚಿತ್ರಗಳನ್ನು ನೀವು ಕಲ್ತ್ಕೋಬೇಕು ಮಕ್ಕಳ. ಒಂದು ಲೋಹದ ಮೇಲೆ ಅಭಯವರ್ತನೆ ತೋರಿಸುವ ಪ್ರಯೋಗದ ಚಿತ್ರ, ಇನ್ನೊಂದು ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಶುದ್ಧೀಕರಿಸಲು ಉಪಯೋಗಿಸುವಂತಹ ಉಪಕರಣ. ಸೊ ಇವೆರಡೂ ಚಿತ್ರಗಳನ್ನು 2ರಿಂದ 3 ಅಂಕಗಳಿಗೆ ಕೇಳುವ ಸಾಧ್ಯತೆ ಇರ್ತದೆ ಮಕ್ಕಳ. ಹಾಗಾಗಿ ಆ ಚಿತ್ರಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಲೋಹದ ಭೌತಗುಣ ಮತ್ತು ಅಲೋಹಗಳ ಭೌತಗುಣ. ಸೊ ಅದರ ಮೇಲೆ ಪ್ರಶ್ನೆನಾದರೂ ಕೇಳ್ಬೋದು ಅಥವಾ ಡೈರೆಕ್ಟಾಗಿ ಅವುಗಳ ಗುಣಗಳನ್ನು ಸಹ ಕೇಳ್ಬೋದಾಗುತ್ತೆ. ಹಾಗಾಗಿ ಇಷ್ಟು ಗುಣಗಳನ್ನು ನೀವು ನೋಡ್ಕೋಬೇಕಾಗುತ್ತೆ ಮಕ್ಕಳ. ಸೊ ಇದು ಕುಟ್ಯತೆ ಮತ್ತು ತನ್ಯತೆ ಗುಣ ಹೊಂದಿದೆ, ಉತ್ತಮ ವಿದ್ಯುತ್ ಮತ್ತು ಉಷ್ಣವಾಹಕಗಳು, ಶಾಬ್ದನ ಗುಣ ಹೊಂದಿದೆ, ಮತ್ತು ಅತಿ ಹೆಚ್ಚಿನ ಕುದಿ ಬಿಂದು ಮತ್ತು ದ್ರವಣ ಬಿಂದುವನ್ನು ಎಲ್ಲ ಲೋಹಗಳು ಹೊಂದಿವೆ. ಸೊ ಅದಕ್ಕೆ ಆಪೋಸಿಟ್ ಆಗಿ ಬಂದರೆ ಆ ಲೋಹಗಳು ಅವುಗಳನ್ನ ಹೊಂದಿರೋದಿಲ್ಲ ಅಷ್ಟೇ, ಇನ್ನೇನಿಲ್ಲ. ಸೊ ಬಹಳ ಈಸಿ. ರಾಸಾಯನಿಕ ಗುಣಗಳನ್ನು ನೋಡ್ಕೊಳ್ಳಿ. ಲೋಹಗಳು ವಿದ್ಯುದ್ದನೀಯಗಳು, ಅಯಾನಿಕ ಬಂಧವನ್ನು ಹೊಂದಿರ್ತವೆ, ನೀರಿನೊಂದಿಗೆ ವರ್ತಿಸಿ ಆಕ್ಸೈಡ್ ಮತ್ತು ಹೈಡ್ರಾಕ್ಸೈಡನ್ನು ಉಂಟು ಮಾಡ್ತದೆ, ಆಕ್ಸಿಜನ್ನೊಂದಿಗೆ ವರ್ತಿಸಿ ಪ್ರತ್ಯಾಮ್ಲೀಯ ಆಕ್ಸೈಡನ್ನು ಉಂಟು ಮಾಡ್ತದೆ, ಮತ್ತು ಇವು ಅಪಕರ್ಷಣಕಾರಿಗಳಂತೆ ವರ್ತಿಸ್ತವೆ. ಆದರೆ ಅಲೋಹಗಳಿಗೆ ಬಂದರೆ ಅವು ವಿದ್ಯುತ್ ಋಣೀಯ ಸಹವೇಲನ್ಸಿ ಬಂಧವನ್ನು ಅಲೋಹಗಳು ಹೊಂದಿರ್ತವೆ, ಮತ್ತು ಇವು ನೀರಿನೊಂದಿಗೆ ವರ್ತಿಸೋದಿಲ್ಲ ಮತ್ತು ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡ್ತವೆ, ಆಕ್ಸಿಜನ್ ಜೊತೆ ವರ್ತಿಸಿ ಮತ್ತು ಉತ್ಕರ್ಷಣಕಾರಿಯಂತೆ ವರ್ತಿಸ್ತವೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಹುರಿಯುವಿಕೆ ಮತ್ತು ಕಾಯಿಸುವಿಕೆ. ಸೊ ಸಲ್ಫೈಡ್ ಅದುರನ್ನು ಆಕ್ಸೈಡನ್ನಾಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸಬೇಕಾಗ್ತದೆ. ಈ ವಿಧಾನವನ್ನೇ ನಾವು ಉರಿಯುವಿಕೆ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಉರಿಯುವಿಕೆಗೆ zinc sulphide plus oxygen gives to zinc oxide plus sulphur oxide. So ಇದು ಒಂದು ಅಪಕರ್ಷಣ ಇಲ್ಲಿ ಅಪಕರ್ಷಣೆ ಅಗತ್ಯವಿದೆ. ಸೊ ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಉರಿಯುವಿಕೆ ಅಂತ ಹೇಳಿದ್ರೆ ಕಾರ್ಬೋನೇಟ್ ಅದುರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಬೇಕಾದ್ರೆ ಕಡಿಮೆ ಗಾಳಿಯಲ್ಲಿ, ಅಲ್ಲಿ ಉರಿಯುವಿಕೆ ಅಂದರೆ ಅಧಿಕ ಗಾಳಿ, ಇಲ್ಲಿ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸಬೇಕು. ಈ ವಿಧಾನವನ್ನೇ ನಾವು ರೋಸ್ಟಿಂಗ್, ಕಾಯಿಸುವಿಕೆ ಅಂತ ಹೇಳಿ ಕರಿತೀವಿ. ಸೊ ಉದಾಹರಣೆ ಅದಿದೆ ಮಕ್ಕಳ ನೋಡಿ. ನೆಕ್ಸ್ಟ್ ನಾವು ಇದು ಒಂದು ಮಾರ್ಕ್ಸಿಗೆ ಕೇಳುವ ಸಾಧ್ಯತೆಗಳಿರ್ತವೆ. ಸೊ ಇಲ್ಲಿ ನೀವು ಮಿಶ್ರಲೋಹಗಳನ್ನು ತಿಳ್ಕೋಬೇಕು, ಅವುಗಳ ಘಟಕವನ್ನು ತಿಳ್ಕೊಂಡಿರ್ಬೇಕು ಮಕ್ಕಳ. ಸೊ ಅದರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಕಂಚು ಅಂತ ಹೇಳಿದ್ರೆ ಅದರಲ್ಲಿರುವಂತಹ ಘಟಕ ಯಾವುದು? ತಾಮ್ರ ಪ್ಲಸ್ ತವರ. ಅದನ್ನೆಲ್ಲೆಲ್ಲಿ ಬಳಸ್ತೀವಿ? ನಾಣ್ಯ, ಪದಕಗಳು, ವಿಗ್ರಹ, ಗಂಟೆ. ಸೊ ಈ ರೀತಿ ನೀವು ಕಲ್ತ್ಕೊಂಡ್ರೆ ಈಸಿಯಾಗಿ ನಿಮಗೆ ಅಂಕವನ್ನು ತಗೋಬೋದು ಮಕ್ಕಳ. ಈ ಪಾಠದಿಂದ ಘಟಕಗಳನ್ನು ಕೇಳುವ ಸಾಧ್ಯತೆಗಳು ಇರ್ತವೆ ಮಕ್ಕಳ, ಸ್ವಲ್ಪನೇ ಇರೋದು, ಜಾಸ್ತಿ ಏನಿಲ್ಲ. ಇಷ್ಟನ್ನು ನೋಡ್ಕೊಳ್ಳಿ. ಹಿತ್ತಾಳೆಯಲ್ಲಿರುವಂತಹ ಘಟಕ, ಗನ್ ಮೆಟಲ್ನಲ್ಲಿ ಇರುವಂತಹ ಘಟಕ. ನೆಕ್ಸ್ಟ್ ಜರ್ಮನ್ ಸಿಲ್ವರ್, ಸೊ ಇದರಲ್ಲಿ ಇರುವಂತಹ ಘಟಕ, ಇದರಲ್ಲಿ ತಾಮ್ರ, ಸತು, ನಿಕ್ಕಲ್ ಇರ್ತದೆ. ನೆಕ್ಸ್ಟ್ ಇದಿಷ್ಟು ನೋಡಿ ತಾಮ್ರದ ಮಿಶ್ರಲೋಹಗಳಲ್ಲಿರುವಂಥ ಘಟಕಗಳು. ನೆಕ್ಸ್ಟ್ ಅಲ್ಯೂಮಿನಿಯಂ ಮಿಶ್ರಲೋಹಕ್ಕೆ ಬಂದರೆ ಡ್ಯುರಾಲಿಯಂ. ಸೊ ಇದನ್ನು ಡ್ಯುರಾಲ್ ಅಂತಲೂ ಕರಿತೇವೆ. ಇದರಲ್ಲಿ ಅಲ್ಯೂಮಿನಿಯಂ, ತಾಮ್ರ, ಮ್ಯಾಗ್ನೀಸ್, ಮೆಗ್ನೀಷಿಯಂ ಇರ್ತದೆ. ಮೆಗ್ನಾಲಿಯಂಗೆ ಬಂದರೆ ಮೆಗ್ನೀಷಿಯಂ ಮತ್ತು ಅಲ್ಯೂಮಿನಿಯಂ. ಬೆಸುಗೆ ಲೋಹಕ್ಕೆ ಬಂದರೆ ಸೀಸಾ ಮತ್ತು ತವರ. ಇದನ್ನು ವಿದ್ಯುತ್ ತಂತಿಗಳನ್ನು ಬೆಸೆಯಲು ಬಳಸ್ತಾರೆ. ನೆಕ್ಸ್ಟ್ ತಾಮ್ರದ ಮಿಶ್ರಲೋಹಗಳಲ್ಲಿ ಕಲೆರಹಿತ ಉಕ್ಕು. ಸೊ ಇದರಲ್ಲಿರುವಂತಹ ಘಟಕಗಳು ಮತ್ತು ಅದನ್ನು ಎಲ್ಲಿ ಬಳಸ್ತಾರೆ. ನೆಕ್ಸ್ಟ್ ಮ್ಯಾಂಗನೀಸ್ ಉಕ್ಕು, ಟಂಗ್ಸ್ಟನ್ ಉಕ್ಕು, ಆಲ್ನಿಕು. ಸೊ ಮಕ್ಕಳ ಇದು ಬಹಳ ಇಂಪಾರ್ಟೆಂಟ್ ಮಕ್ಕಳ, ಇದಿಷ್ಟು ಈ ಒಂದು ಕಾನ್ಸೆಪ್ಟು ಯಾವುದು ಮಿಶ್ರಲೋಹಗಳಲ್ಲಿರುವಂತಹ ಘಟಕಗಳು, ಇದಿಷ್ಟನ್ನು ನೀವು ನೀಟಾಗಿ ಓದ್ಕೊಳ್ಳಿ. So very important. And next ಇದರಲ್ಲಿ ಬರುವಂಥದ್ದು ಚುಕ್ಕಿ ಚಿತ್ರ, ಚುಕ್ಕಿ ವಿನ್ಯಾಸ. ಸೊ ಮೆಗ್ನೀಷಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಕ್ಲೋರೈಡ್ ಎರಡನ್ನು ಕಲ್ತ್ಕೊಳ್ಳಿ. ಎರಡರಲ್ಲಿ ಯಾವುದು ಬೇಕಾದರೂ ಕೇಳ್ಬೋದು, ಎರಡಂಕಕ್ಕಾದರೂ ಸಹ ನಿಮಗೆ ಕೇಳ್ಬೋದು. ಅವುಗಳನ್ನು ಬರೆದು ನೀವು ಚುಕ್ಕಿ ಚಿತ್ರವನ್ನು ಬರೀಲಿಕ್ಕೆ. ಸೊ ಹಾಗಾಗಿ ಎರಡೂ ಚುಕ್ಕಿ ಚಿತ್ರ ಏನಾಗುತ್ತೆ ಅಂದರೆ ಇಲ್ಲಿ ಮೆಗ್ನೀಷಿಯಮ್ ಎರಡು ಎಲೆಕ್ಟ್ರಾನ್ಗಳನ್ನು ಬಿಟ್ಕೊಡುತ್ತೆ, ಸೊ ಕ್ಲೋರಿನ್ ಎರಡು ಎಲೆಕ್ಟ್ರಾನ್ಗಳನ್ನು ಪಡ್ಕೊಳ್ಳುತ್ತೆ ಅಷ್ಟೇ. ಸೊ ಹಾಗಾಗಿ ಈಸಿ ಇದೆ. ಇಲ್ಲಿ ಸೋಡಿಯಮಲ್ಲಿ ಏನಾಗ್ತದೆ, ಒಂದು ಎಲೆಕ್ಟ್ರಾನನ್ನು ಬಿಟ್ಕೊಟ್ಟದು ಪಾಸಿಟಿವ್ ಆಗುತ್ತೆ, ಕ್ಲೋರಿನ್ ಒಂದು ಎಲೆಕ್ಟ್ರಾನನ್ನು ಪಡ್ಕೊಂಡು ನೆಗೆಟಿವ್ ಆಗುತ್ತೆ. ಸೊ ಅದನ್ನು ಚುಕ್ಕಿ ಚಿತ್ರವನ್ನು ತೋರಿಸ್ಕೊಳ್ಳಿ, ಎರಡು ಸಹ ಇಂಪಾರ್ಟೆಂಟ್, ಅರ್ಥ ಆಗ್ತಿದೆಯಲ್ಲ. ನೆಕ್ಸ್ಟು ಲೋಹಗಳ ಕ್ರಿಯಾಶೀಲ ಸರಣಿ. ಸೊ ಇದನ್ನು ಗೊತ್ತಿರಬೇಕು, ಇದರಲ್ಲಿ ಯಾವುದು ಅತ್ಯಂತ ಕ್ರಿಯಾಶೀಲ, ಅತ್ಯಂತ ಕಡಿಮೆ ಕ್ರಿಯಾಶೀಲ, ಕಡಿಮೆ ಕ್ರಿಯಾಶೀಲ. ಯಾಕೆಂತ ಹೇಳಿದ್ರೆ ಈಗ ಕೆಲವೊಂದು, ಈಗ ನೀವೊಂದು ಯಾವುದೋ ಒಂದು ರಿಯಾಕ್ಷನನ್ನು ಬರೀತಾ ಇರ್ತೀರ. ಸೊ ಈಗ ನಿಮಗೆ ಗೊತ್ತಿರಬೇಕು ಐರನ್ ಹೆಚ್ಚು ಕ್ರಿಯಾಶೀಲನ ಕಡಿಮೆ ಕ್ರಿಯಾಶೀಲ, ಆ ಒಂದು ಸರಣಿ ಗೊತ್ತಿದ್ರೆ ನೀವೊಂದು ಸಮೀಕರಣ ಬರಿಬೇಕಾದ್ರೂ ಸಹ ಬಹಳ ಯೂಸ್ ಆಗುತ್ತೆ ಮಕ್ಕಳ. ಸೊ ಹಾಗಾಗಿ ಈ ಒಂದು ಕ್ರಿಯಾಶೀಲತೆಯ ಸರಣಿಯನ್ನು ನೀವು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಅಯಾನಿಕ ಸಂಯುಕ್ತ ಗುಣಗಳು ಮತ್ತು ಲಕ್ಷಣಗಳು. ಸೊ ಅವುಗಳ ಸಂಯುಕ್ತ ಗುಣಗಳೇನಪ್ಪ ಅಂದರೆ ಅವು ಘನವಸ್ತು, ಸಾಮಾನ್ಯವಾಗಿ ಮೃದುವಾಗಿದ್ದು ಒತ್ತಡವನ್ನು ಹಾಕಿದಾಗ ಪುಡಿಯಾಗ್ತವೆ. ನೆಕ್ಸ್ಟ್ ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುವನ್ನು ಹೊಂದಿದೆ, ನೀರಿನಲ್ಲಿ ವಿಲೀನವಾಗ್ತವೆ, ಸಾವಯವ ದ್ರಾವಕದಲ್ಲಿ ವಿಲೀನವಾಗೋದಿಲ್ಲ, ಘನ ಸ್ಥಿತಿಯಲ್ಲಿ ವಿದ್ಯುತ್ ಹರಿಯಲು ಬಿಡೋದಿಲ್ಲ, ದ್ರವಿತ ದ್ರಾವಣ ಸ್ಥಿತಿಯಲ್ಲಿ ಒಳ್ಳೆಯ ವಿದ್ಯುತ್ ವಾಹಕಗಳು. ಅರ್ಥ ಆಗ್ತಿದೆಯಾ? ಇದಿಷ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಇದರಲ್ಲಿ ಬರುವಂತಹ ವೈಜ್ಞಾನಿಕ ಕಾರಣಗಳು ಯಾವುದು? ಬೆಳ್ಳಿ ಪಾತ್ರೆಗಳನ್ನು ಗಾಳಿಯಲ್ಲಿ ತೆರೆದಿಟ್ಟಾಗ ಸ್ವಲ್ಪ ಕಾಲದ ನಂತರ ಕಪ್ಪಾಗ್ತವೆ. ಯಾಕೆ? ಯಾಕೆಂದರೆ ಬೆಳ್ಳಿ ಗಾಳಿಯಲ್ಲಿರುವ ಸಲ್ಫರ್ನ ಜೊತೆ ವರ್ತಿಸಿ ಬೆಳ್ಳಿಯ ಸಲ್ಫೈಡ್ ಪದರವನ್ನು ಉಂಟು ಮಾಡ್ತದೆ. ನೆಕ್ಸ್ಟ್ ಪ್ಲಾಟಿನಂ, ಚಿನ್ನ ಮತ್ತು ಬೆಳ್ಳಿಯನ್ನು ಆಭರಣಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಸೊ ಯಾಕೆ ಅಂತ ಹೇಳಿದ್ರೆ ಅವು ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿದ್ದು ಬೇಗನೆ ನಶಿಸೋದಿಲ್ಲ, ಯಾವಾಗಲೂ ಹೊಳಿತಾ ಇರ್ತವೆ, ಹಾಗಾಗಿ ಅವನ್ನ ಬಳಸ್ತಾರೆ. ನೋಡಿ, ಇವು ವೈಜ್ಞಾನಿಕ ಕಾರಣಗಳು ಕೇಳುವ ಸಾಧ್ಯತೆ ಇರ್ತದೆ. ಲೋಹೋದ್ಧರಣದ ಸಂದರ್ಭದಲ್ಲಿ ಕಾರ್ಬೋನೇಟ್ ಮತ್ತು ಸಲ್ಫೈಟ್ ಅದುರನ್ನು ಸಾಮಾನ್ಯವಾಗಿ ಆಕ್ಸೈಡನ್ನಾಗಿ ಪರಿವರ್ತಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಲೋಹಗಳನ್ನು ಸುಲಭವಾಗಿ ಅವುಗಳ ಆಕ್ಸೈಡ್ಗಳಿಂದ ಉದ್ಧರಿಸಬಹುದು. ತಾಮ್ರವನ್ನು ಗಾಳಿಗೆ ತೆರೆದಿಟ್ಟಾಗ ನಿಧಾನವಾಗಿ ಹಸಿರು ಪದರವನ್ನು ಪಡೆದುಕೊಳ್ತವೆ. ಸೊ ತಾಮ್ರವು ಗಾಳಿಯಲ್ಲಿರುವ ತೇವಪೂರಿತ ಇಂಗಾಲದ ಡೈಆಕ್ಸೈಡ್ ಜೊತೆ ವರ್ತಿಸಿ ತಾಮ್ರದ ಕಾರ್ಬೋನೇಟ್ನ ಹಸಿರು ಪದರವನ್ನು ಉಂಟು ಮಾಡ್ತದೆ. ಶಾಲಾ ಗಂಟೆಗಳಲ್ಲಿ ಲೋಹಗಳಿಂದ ಮಾಡಿರ್ತಾರೆ, ಯಾಕೆಂದರೆ ಅದು ಶಾಬ್ದನ ಗುಣವನ್ನು ಹೊಂದಿರ್ತದೆ. ನೆಕ್ಸ್ಟ್ ವಿದ್ಯುತ್ ತಂತಿಗಳನ್ನು ತಾಮ್ರದಿಂದ ಮಾಡ್ತಾರೆ, ಯಾಕೆಂದರೆ ಒಂದು ಉತ್ತಮ ವಾಹಕ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಪೊಟ್ಯಾಷಿಯಂ ಮತ್ತು ಸೋಡಿಯಂ ಇವುಗಳನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿರ್ತಾರೆ, ಯಾಕೆಂದರೆ ಇವು ಅತ್ಯಂತ ಹೆಚ್ಚು ಕ್ರಿಯಾಶೀಲ ಧಾತು ಆಗಿರೋದ್ರಿಂದ ಗಾಳಿ ಅಥವಾ ಆಕ್ಸಿಜನ್ ಜೊತೆ ಸೇರಿದ್ರೆ ಅವು ಬೆಂಕಿ ಹತ್ಕೊಂಡು ಉರಿತವೆ, ಹಾಗಾಗಿ ಅವುಗಳನ್ನ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿರ್ತಾರೆ. ನೆಕ್ಸ್ಟ್ ಘನಸ್ಥಿತಿಯಲ್ಲಿ ಅಯಾನಿಕ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಬಿಡೋದಿಲ್ಲ, ಯಾಕೆಂದರೆ ಅವು ಘನವಸ್ತುಗಳಲ್ಲಿ ಕಠಿಣ ರಚನೆಯಾಗುತ್ತೆ, ಅಯಾನುಗಳ ಚಲನೆ ಆಗೋದೇ ಇಲ್ಲ. ಸೊ ಇವಷ್ಟು ಇದನ್ನು ನೀವು ವೈಜ್ಞಾನಿಕ ಕಾರಣಗಳನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಇವನ್ನ ಒನ್ ವರ್ಡಲ್ಲಿ ಕೇಳುವಂಥ, ಅಂದರೆ ಜಸ್ಟ್ ಈಗ ಅತಿ ಹೆಚ್ಚು ಕುಟ್ಯತೆ ಗುಣವನ್ನು ಹೊಂದಿರುವ ಲೋಹ, ಈಗ ಒಂದು 4 ಆಪ್ಷನನ್ನು ಕೊಟ್ಟು ಕೇಳಿದಾಗ ಈ ರೀತಿ ಇದನ್ನು ಗೊತ್ತಿರಬೇಕು. ನೆಕ್ಸ್ಟ್ ತನ್ಯತೆ ಕೊಟ್ಟಿರೋದ್ರಲ್ಲಿ ನಿಮಗೆ ಈ ಲೋಹಗಳ ಮತ್ತು ಅಲೋಹಗಳ ಪ್ರಾಪರ್ಟೀಸ್ ಗೊತ್ತಿದ್ರೆ ನೀವು ಈ ಪ್ರಶ್ನೆಗಳನ್ನು ನೀವು ಅಟೆಂಡ್ ಮಾಡ್ಬೋದು. ಉತ್ತಮ ವಿದ್ಯುತ್ ವಾಹಕ, ಉತ್ತಮ ವಿದ್ಯುತ್ ಅವಾಹ. ಸೊ ಇದನ್ನೆಲ್ಲ ಉಷ್ಣದ ಅತ್ಯುತ್ತಮ ವಾಹಕ, ಉಷ್ಣದ ದುರ್ಬಲ ವಾಹಕಗಳು. ಸೊ ಸೀಮೆಣ್ಣೆಯಲ್ಲಿ ಸಂಗ್ರಹಿಸಿಡುವ ಲೋಹ ಯಾವುದು, ಹೊಳಪಿರುವ ಅಲೋಹ, ದ್ರವಲೋಹ, ದ್ರವ ಅಲೋಹ. ಸೊ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸೊ ಬಹಳಷ್ಟು ಇಂಪಾರ್ಟೆಂಟ್ ನಿಮ್ಮ ಎಕ್ಸಾಮ್ಗೆ. ಸೊ ನಾನು ಕಂಪ್ಲೀಟ್ ನಿಮಗೆ ಪ್ಯಾಕೇಜನ್ನೇ ಕೊಟ್ಟಿದ್ದೀನಿ, ಎಲ್ಲವನ್ನ ನಿಮಗೆ ಯಾವ್ಯಾವುದನ್ನು ಓದ್ಕೋಬೇಕು ಅಂತ ಹೇಳಿದ್ದೀನಿ. ಹಾಗಾಗಿ ಇದಿಷ್ಟನ್ನು ನೀವು ಓದ್ಕೊಂಡ್ರೆ ಸಾಕು, ನಿಮ್ಮ ಫೈನಲ್ ಎಕ್ಸಾಮ್ಗೆ 7 ಅಂಕಗಳನ್ನು ನೀವು ಈ ಪಾಠದಲ್ಲಿ ಸ್ಕೋರ್ ಮಾಡ್ಬೋದು. ಸೊ ಮುಂದಿನ ನನ್ನ ವಿಡಿಯೋದಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಪಾಠದಲ್ಲಿ ಬರುವಂತಹ ಪ್ರಶ್ನೆಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.